ವಿಶೇಷ ಏನಿಲ್ಲ, ನಾಳೆ ಬೀಳಗಿಯಲ್ಲಿ ಎಸ್ ಆರ್ ಪಾಟೀಲ್ರು ಒಂದು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಉದ್ಘಾಟನಾ ಕಾರ್ಯಕ್ರಮ ಇದೆ. ಅದಕ್ಕಾಗಿ ನಾವು ನಾನು ದಿನೇಶ್ ಗುಂಡೂರಾವ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ರವರು, ನಾವೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದೇವೆ. ಈ ಭಾಗದಲ್ಲಿ ಮತ್ತೊಂದು ಮೆಡಿಕಲ್ ಕಾಲೇಜು ಅಖಂಡ ಬಿಜಾಪುರ ಜಿಲ್ಲೆನಲ್ಲಿ ಮತ್ತೊಂದು ಮೆಡಿಕಲ್ ಕಾಲೇಜ್ ಆಗಿದೆ, ಅದಕ್ಕೆ ಭಾಗವಹಿಸ್ತಾ ಇದ್ದೇವೆ.
ಸರ್, ಆಗಸ್ಟ್ ಮೂರನೇ ತಾರೀಕಿಂದ ಪ್ರತಿಭಟನೆ ಮಾಡ್ತಿದ್ದಾರೆ ಬಿಜೆಪಿ ಅವರು. ನಿಮ್ಕಿನ ಮುಂಚೆ ಬೆಳೆ ಹಾನಿ ಪರಿ ಪರಿಶೀಲನೆಗೆ ಹೋಗ್ತಿದ್ದಾರೆ.
ನಮಗಿನ್ನ ಮುಂಚೆ ಮಾಡಕ್ ಸಾಧ್ಯ ಇಲ್ಲ ಅವರು. ಯಾಕೆಂದ್ರೆ ನಮ್ಮ ಎಲ್ಲ ಸಚಿವರುಗಳು ಅವರವರ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನ ಹೊರೋದಕ್ಕೆ ಜಿಲ್ಲಾ ಸಚಿವರು ಅಂತ ಮಾಡಿದ್ದಾರೆ. ಆ ಜಿಲ್ಲಾ ಸಚಿವರುಗಳು ಜವಾಬ್ದಾರಿ ಹೊತ್ಕೊಂಡು ಆ ಎಲ್ಲೆಲ್ಲಿ ಪ್ರವಾಹ ಆಗಿದೆ, ಎಲ್ಲಿ ನಷ್ಟ ಆಗಿದೆ, ಬೆಳೆ ನಷ್ಟ ಆಗಿದೆ, ಜನರ ಹಾನ ಹಾನಿಯಾಗಿದೆ, ಜಾನುವಾರುಗಳ ಹಾನಿಯಾಗಿದೆ, ಇದನ್ನೆಲ್ಲ ನೋಡೋದಕ್ಕೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ರಿಗೂ ಕೂಡ ಸೂಚನೆ ಕೊಟ್ಟಿದ್ದಾರೆ. ಅವರವರ ಜಿಲ್ಲೆನಲ್ಲಿ ಅವರೆಲ್ಲ ಹೋಗಿ ಪ್ರವಾಸ ಮಾಡಿ ಎಲ್ಲಿ ಸಹಾಯ ಬೇಕೋ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರು ಎಸ್ ಡಿ ಆರ್ ಎಫ್ ಅದೆಲ್ಲ ಅವರ ಅಡಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅವರು ಕೂಡ ಎಲ್ಲ ಕಡೆ ಪ್ರವಾಸ ಮಾಡ್ತಿದ್ದಾರೆ. ಈಗ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳಿಗೆ ಈಗ ಪ್ರವಾಹಕ್ಕೆ ಅಪ್ಕ ಬಂದಿದೆ, ಹಾಗಾಗಿ ಅವರು ಹೊರಟಿದ್ದಾರೆ ಅಷ್ಟೇ.
ಪ್ರತಿಭಟನೆ ವಿಚಾರ ಮುಡಾ ಪಾದಯಾತ್ರೆ ಪಾದ ಪಾದಯಾತ್ರೆಗೆ
ಸರ್, ಪಾದ ಪಾದ ಪಾದಯಾತ್ರೆ ಸರ್ ಸರ್ ಪಾದಯಾತ್ರೆಯಲ್ಲಿ ಜೆಡಿಎಸ್ ಹಿಂದೆ ಸರ್ತಾ ಇದೆ ಅಂತೆ, ಜೆಡಿಎಸ್ ಹಿಂದೆ ಸರಿದಿದೆ ಅಂತ ಲೆಕ್ಕ ಪಾದಯಾತ್ರೆಯಲ್ಲಿ.
ನೋಡಿ, ಇದು ಇದು ಎಕ್ಸ್ಪೆಕ್ಟೆಡ್. ಯಾವತ್ತಾದ್ರೂ ಒಂದಲ್ಲ ಒಂದು ದಿವಸ ಅವರಿಬ್ಬರು ಬೇರೆ ಬೇರೆ ಆಗ್ಲೇಬೇಕು. ಇಲ್ಲ ಇದ್ರೆ ಐಡೆಂಟಿಟಿನ ಯಾಕೆ ಉಳಿಸ್ಕೊಂತಾರೆ? ನಮ್ಮ ಜೊತೆಯಲ್ಲಿ ಇದ್ದಾಗಲೂ ಕೂಡ ಹದಿನಾಲ್ಕು ತಿಂಗಳ ನಂತರ ಬೇರೆ ಆಯ್ತು, ಸರ್ಕಾರ ಬಿದ್ದು ಹೋಯ್ತು, ಅದಾದ ನಂತರ ಬೇರೆ ಬೇರೆ ಆದ್ವಿ ನಾವು. ಹಾಗೆ ಅವರು ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ. ಒಟ್ಟಿಗೆ ಇರ್ತಾರೆ, ಕೆಲವು ದಿನ ಇರ್ತಾರೆ, ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ. ಆ ಸ್ವಾಭಾವಿಕವಾಗಿ ಬೇರೆ ಬೇರೆ ಆಗ್ ಆಗೇ ಆಗ್ಬೇಕು. ಅದು ಈಗಲೇ ಸೂಚನೆಗಳು ಕಾಣ್ತಾ ಇದ್ದಾವೆ.
ಸರ್, muda muda ಪ್ರಕರಣದಲ್ಲಿ ಜೆಡಿಎಸ್ ನವ್ರದ್ದು ಪಾಲಿದೆ, ಬಿಜೆಪಿದು ಪಾಲಿದೆ ಅಂತ ಸರ್, ಅಥವಾ ಡಿವೈಡ್ ಆಗಿರೋದಕ್ಕೆ?
ಸಿಎಂ ರಾಜೀನಾಮೆ ಕೊಡ್ಬೇಕು ಅಂತ
ಇಲ್ಲೆಲ್ಲ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರು ಯಾವ ಯಾವ ಸಂದರ್ಭದಲ್ಲಿ ಇಂಥ ಘಟನೆಗಳು ಈ ಸೈಟ್ಗಳನ್ನ ಕೊಡ್ತಕ್ಕಂಥದ್ದು ಮಾಡಿದ್ದಾರೆ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನ ತನಿಖೆ ನಾವು ಹೆಚ್ಚಿಗೆ ಅದನ್ನ ತನಿಖೆ ತನಿಖೆನಲ್ಲಿ ಇರೋದ್ರಿಂದ ಮಾನ್ಯ ದೇಸಾಯಿ ಅವರ ನೇತೃತ್ವದಲ್ಲಿ ಏನು ನಾವು ರಿಟೈರ್ಡ್ ಜಡ್ಜ್ ದೇಸಾಯಿ ಅವರ ನೇತೃತ್ವದಲ್ಲಿ ಕಮಿಷನ್ ಮಾಡಿದ್ದೇವೆ. ಆ ಕಮಿಷನ್ ತನಿಖೆ ನಡೆಯೋ ನಡೀತಾ ಇರೋದ್ರಿಂದ ನಾವು ಹೆಚ್ಚಿಗೆ ಯಾವುದೇ ವಿವರಣೆಗಳನ್ನು ಹೇಳಕ್ ಹೋಗೋದಿಲ್ಲ. ಅವರಿಗೆ ಗೊತ್ತಾಗ್ತದೆ, ಆ ತನಿಖೆಯಲ್ಲಿ ಎಲ್ರದ್ದು ಬರುತ್ತೆ.
ಎರಡು ಎರಡು ಗುಂಪಾಗಿದೆ.
ಬಿಜೆಪಿನಲ್ಲೇನೆ ಅನುಮತಿ ಕೊಡದಿದ್ರು ಪಾದಯಾತ್ರೆ ಮಾಡ್ತೇವೆ ಅಂತ.
ಅಲ್ಲ ರೀ, ಬಿಜೆಪಿಯಲ್ಲಿ ಗುಂಪಾಗಿದೆ, ಜನತಾದಳದವರು ಸಹಕಾರ ಮಾಡ್ತಿಲ್ಲ ಅಂದ್ರೆ ಅದ್ರ ಅರ್ಥ ಏನು ಅನ್ನೋದನ್ನ ತಾವು ಊಹೆ ಮಾಡ್ಕೊಳ್ಳಿ.
ಅಲ್ಲ ಸರ್, ನೀವು ಅನುಮತಿ ಕೊಡೋದು
ಯಾಕೆಂದ್ರೆ ಆ ಅಲ್ಲಿ ಏನೂ ನಡೆದೇ ನಡೆದಿಲ್ಲ ಕಾನೂನು ಬಾಹಿರವಾಗಿ ಅಂತಕ್ಕಂಥದ್ದನ್ನ ಆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಕೆಲವರಿಗೆ ಆ, ಗೊತ್ತಿದೆ, ಯಾರು ಭಾರತೀಯ ಜನತಾ ಪಾರ್ಟಿಯಲ್ಲಿ, ಜನತಾದಳದಲ್ಲಿ. ಇನ್ ಕೆಲವರಿಗೆ ಇಲ್ಲ, ರಾಜಕೀಯ ಕಾರಣಕ್ಕೆ ಇದನ್ನ ಮಾಡಬೇಕು ಅಂತ ಹೇಳಿ ರಾಜಕೀಯ ಕಾರಣಕ್ಕೆ ಮಾಡ್ತಾ ಇದ್ದಾರೆ ವಿನ ಬೇರೆ ಏನೂ ಇಲ್ಲ.
ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತೇವೆ ಅಂತ, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತಾರೆ ಅಂತ ಹೇಳ್ತಾರೆ.
C M D C M ಡೆಲ್ಲಿಗೆ ಹೋಗಿದ್ದಾರೆ sir. Sir C M D C M ಡೆಲ್ಲಿಗೆ ಹೋಗಿದ್ದಾರೆ
ನೋಡ್ರಿ, ನಾವು ಅಫಿಷಿಯಲ್ ಆಗಿ ಅವರಿಗೆ ಅನುಮತಿ ಕೊಡೋದಿಲ್ಲ. ಆದ್ರೆ ಪಾದಯಾತ್ರೆ ಅವರ ಹಕ್ಕು, ಪಾದಯಾತ್ರೆ ಪ್ರತಿಭಟನೆ ಅವರ ಹಕ್ಕು, ಅವ್ರು ಮಾಡ್ತಾರೆ, ಮಾಡ್ಲಿ. ಶಾಂತಿಯಿಂದ ಮಾಡಿದ್ರೆ ನಮ್ಗೇನು ತಕರಾರಿಲ್ಲ. ಶಾಂತಿಗೆ ಭಂಗ ಆಗೋ ರೀತಿನಲ್ಲಿ ಅಥವಾ ಯಾವುದೇ ಕಾನೂನು ಬಾಹಿರವಾದ ರೀತಿನಲ್ಲಿ ನಡ್ಕೊಂಡ್ರೆ ಅವ್ರ ಮೇಲೆ ಖಂಡಿತವಾಗಿ ಕಾನೂನು ಕ್ರಮ ತಗೊಂಡೇ ತಗೊಂತೀವಿ.
sir.
Sir, C M D C M ದೆಹಲಿಗೆ ಹೋಗಿದ್ದಾರೆ, ಸಂಪುಟ ಪುನರ್ರಚನೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ.
C M D C M Delhi Delhi ಭೇಟಿ ಭೇಟಿ ವಿಶೇಷ ವಿಶೇಷ
ಅದು ನನಗೆ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಅಧ್ಯಕ್ಷರಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ. ಒಂದು ಆಡಳಿತ ಪಕ್ಷವಾಗಿ ನಮ್ಮ ಹೈಕಮಾಂಡ್ ಇರುವಾಗ ನಾವು ಹೋಗಿ ಅವರ ಸಲಹೆ ಸೂಚನೆಗಳನ್ನ ತಗೊಂಡು ಬರೋದು ಸಹಜವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಅದರಲ್ಲೇನು ಹೊಸದೇನು ಕಾಣೋದಿಲ್ಲ. ಹಾಗಾಗಿ ಈ ಸಂದರ್ಭ ಆಗಿರ್ಬೋದು, ಅದಕ್ಕೋಸ್ಕರ ಇಷ್ಟೊಂದು ಗಮನ ಸೆಳೀತಾ ಇದೆ. ಆದರೆ ಅವ್ರನ್ನ ಕರೆದಿರ್ತಕ್ಕಂಥದ್ದು ನಾರ್ಮಲ್ ಕೋರ್ಸಲ್ಲಿ ಕರೆದಿದ್ದಾರೆ. ಈಗ ನಾನು ಅಧ್ಯಕ್ಷ ಇದ್ದೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ರು, ನಾವಿಬ್ರು ಆಗಾಗ್ಗೆ ಡೆಲ್ಲಿಗೆ ಹೋಗಿ ಬರ್ತಾ ಇದ್ದು ನಮ್ಮ ಹೈಕಮಾಂಡ್ನವ್ರ ಜೊತೆ. ಅದೇನು ಹೊಸದೇನು ಕಾಣಿಸ್ತಾ ಇಲ್ಲ ನನಗೆ.
ವಯನಾಡು ಭೂಕುಸಿತದಲ್ಲಿ ಕರ್ನಾಟಕದವರು
ಬಹಳ ನಿಜವಾಗೂ ಕೂಡ ನಮಗೂ ಎಲ್ಲರಿಗೂ ಕೂಡ ನೋವಾಗಿದೆ. ಸುಮಾರು ಈಗಾಗಲೇ ಸಂಖ್ಯೆ ಐವತ್ತಕ್ಕೆ ಮೀರ್ತಾ ಇತ್ತು, ನೈಂಟಿ ನೈಂಟಿ ಮೇಲೆ ಬರ್ತಾ ಇರ್ತಕ್ಕಂಥದ್ದು.
ನೈಂಟಿ ಮೇಲೆ ಪ್ಲಸ್
ಹಾಗಾಗಿ ಇದು ಬಹಳ ದುಃಖದ ಸಂಗತಿ ಇದು. ನಾನು ಯಾರು ಅವರೆಲ್ಲ ತೀರ್ಕೊಂಡಿದ್ದಾರೆ ಅವರಿಗೆ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಅವರ ಕುಟುಂಬದವರಿಗೆ ಏನೆಲ್ಲ ಸಹಾಯ ಆಗಬೇಕು ಆ ಸರ್ಕಾರ ಮಾಡುತ್ತೆ.
ಕರ್ನಾಟಕದವರು.
ನಾವೆಲ್ಲರೂ ಕೂಡ ಜನಸಮುದಾಯ ನಮ್ಮ ಕಡೆಯಿಂದನೂ ಕೂಡ ನಮ್ಮ ರಾಜ್ಯದಿಂದನೂ ಕೂಡ ಸಹಾಯ ಹಸ್ತವನ್ನು ಕೊಡಬೇಕಾಗ್ತದೆ.
ಸರ್, ಈಗ ಡ್ರಗ್ಸ್ ಈ ಗಾಂಜಾ ವಿಚಾರಕ್ಕೆ ನೀವು ಹುಬ್ಳಿಗೆ ಬಂದಾಗೂ ಕೂಡ ಅದ್ರ ಬಗ್ಗೆ ಮಾತಾಡಿದ್ರಿ. ಈಗ ಇಲ್ಲಿ ಈ ಹೊಸದಾಗಿ ಬಂದಂತಹ ಕಮಿಷನರು ಒಂದಿಷ್ಟು ಪ್ರಯೋಗಗಳನ್ನ ಮಾಡ್ತಿದ್ದಾರೆ, ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಿದ್ದಾರೆ, ಪೋಷಕರನ್ನೆಲ್ಲ ಕರೆದು.
ನೋಡಿ, ಇದನ್ನ ನಾವು ನಿರಂತರವಾಗಿ ಮಾಡಬೇಕಿದು ಒಂದಿನದಲ್ಲಿ ನಿಲ್ಸಕ್ಕಾಗೋದಿಲ್ಲ. ನಾವು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ, ಏನು ಇಡೀ ಕರ್ನಾಟಕದಲ್ಲಿ ಈ ಡ್ರಗ್ಸನ್ನು ನಿಲ್ಲಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ನಮ್ಮ ಪ್ರತಿಯೊಂದು ಜಿಲ್ಲೆನಲ್ಲಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಲಾ ಕಾಲೇಜುಗಳಿಗೆ ತಿಂಗಳಿಗೆ ಒಂದು ಸಾರಿ ಹೋಗಿ ಇದರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹೇಳಬೇಕು, ಕಾನೂನು ಅರಿವು ಮೂಡಿಸ್ಬೇಕು ಮತ್ತು ಅದನ್ನು ನಿಲ್ಲಿಸ್ತಕ್ಕಂಥ ರೀತಿಯಲ್ಲಿ ಅವರ ಮೈಂಡನ್ನು ಸೆಟ್ ಮಾಡಬೇಕು ಅಂತೇಳಿ ನಾನು ಸೂಚನೆ ಕೊಟ್ಟಿದ್ದೇನೆ. ನಾವು ಪೊಲೀಸ್ ಕಾನ್ಫರೆನ್ಸಲ್ಲಿ ಇದನ್ನು ಬಹಳ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ಅದನ್ನು ಅದ್ರ ಪ್ರಕಾರ ಈಗ ಅವರೆಲ್ಲ ಮಾಡ್ತಿದ್ದಾರೆ. ಹೊಸದಾಗಿ ಬಂದಿರತಕ್ಕಂಥ ಕಮಿಷನರು ಅದು ಮಾಡಿದ್ದಾರೆ ಅಂತ ಹೇಳಿದರೆ ನಿಜಕ್ಕೂ ಸಂತೋಷ. ಅದನ್ನು ಮುಂದುವರಿಸ್ಬೇಕು, ಮುಂದುವರಿಸ್ತಾರೆ.
ಸರ್, ಅಂಜಿಗೆ Anjali Ambigar ಪ್ರಕರಣದ್ದು
ಬೇರೆ ಕಡೆ ಐದುನೂರ ನಲವತ್ತೈದು ಪಿ ಎಸ್ I ಮರು ನೇಮಕ ಪ್ರಕ್ರಿಯೆ ಬಹಳ ವಿಳಂಬ ಆಗ್ತಿದೆ ಅನ್ನೋದ್ರ ಬಗ್ಗೆ ಅಭ್ಯರ್ಥಿ P S I P S I ನೇಮಕ ಐದುನೂರ ನಲವತ್ತೈದು.
ಯಾವುದು ಇಲ್ಲ ನೋಡಿ, ಇಷ್ಟು ದಿವಸ ಅದ್ರ ಬಗ್ಗೆ ಏನೆಲ್ಲ ಆಗಿತ್ತು ತಮಗೆ ಗೊತ್ತಿದೆ. ನಾನು ಬಂದ ಮೇಲೆ ಅದನ್ನ ರೀ ಎಕ್ಸಾಮ್ ಮಾಡಿಸಿ ಆ ಕೋರ್ಟಿಂದೆಲ್ಲ ಬಗೆಹರಿಸ್ಕೊಂಡು ರೀ ಎಕ್ಸಾಮ್ ಮಾಡಿ ರಿಸಲ್ಟ್ಸನ್ನು ಕೂಡ ನಾವು ಇವಾಗ ವ್ಯಾಲ್ಯೂಯೇಷನ್ ಮಾಡಿಸಿ ರಿಸಲ್ಟನ್ನು ಅನೌನ್ಸ್ ಮಾಡಬೇಕು ಅಂತೇಳಿ ಈಗ ಕಾಯ್ತಾ ಇದ್ದೇವೆ. ಒಂದೆರಡು ಟೆಕ್ನಿಕಲ್ ಇಶ್ಯೂಸ್ ಇದೆ. ಏನು ನಮ್ಮ ಕೆ ಕೆ ಅಂದರೆ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಮುನ್ನೂರ ಎಪ್ಪತ್ತೊಂದನೇ ಕಲಂನಲ್ಲಿ ಏನು ರಿಸರ್ವೇಷನ್ ಮಾಡಬೇಕಾಗಿತ್ತು, ಅದರ ಬಗ್ಗೆ ಒಂದಿಷ್ಟು ಗೊಂದಲಗಳಿದೆ. ಹಿಂದಿನ ಸರ್ಕಾರ ಇದ್ದಾಗ ಎರಡು ನೋಟಿಫಿಕೇಶನ್ಸ್ ಅನ್ನ ಮಾಡಿದ್ದಾರೆ. ಒರಿಜಿನಲ್ ನೋಟಿಫಿಕೇಶನ್ ಸೇರಿದ್ರೆ ಮೂರು ನೋಟಿಫಿಕೇಶನ್ ಇದೆ. ಅದನ್ನ ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ನಾನು ಎರಡು ಮೂರು ಸಭೆ ಮಾಡಿದ್ದೇನೆ. ಅದ ನಂತರ ಈಗ ಕೊನೆಗೆ ಒಂದು ಹಂತಕ್ಕೆ ಬಂದಿದ್ದೇವೆ ಸರ್ಕಾರದಲ್ಲಿ. ಕೆಲವರು ಕೋರ್ಟಿಗೂ ಕೂಡ ಅದನ್ನ ತಗೊಂಡೋಗಿದ್ದಾರೆ. ಬಗೆಹರಿಸ್ತೇವೆ ಆದಷ್ಟು ಶೀಘ್ರವಾಗಿ ಬಗೆಹರಿಸ್ತೇವೆ.
ಸರ್, ಅಂಜಲಿ ಅಂಬಿಗರ್ ಪ್ರಕರಣದ್ದು
ಅಂಜಲಿ ಅಂಜಲಿ ಅಂಬಿಗರ್ ಕುಟುಂಬಕ್ಕೆ ಪರಿಹಾರ ಕೊಡ್ತೀವಂತ ಸೆಷನ್ ನಲ್ಲಿ ಮಾತಾಡಿದ್ರಿ
ನಡೀತಾ ಇದೆ.
ಹೇಳಿದ್ರು, ಆಮೇಲೆ ರಿಪೋರ್ಟ್ ಏನು ಬಂದಿದೆ ಸರ್?
ಸರ್ ತಾವು.
ಅಥವಾ
ಈಗ ಅದು ಏನಾಗಿದೆ ಅಂತಂದ್ರೆ, ಈ ಕೊಲೆ ಕೊಲೆಗಳಾಗುತ್ತಲ್ಲ, ಆ ಕೊಲೆಗಳ ಸಂದರ್ಭದಲ್ಲಿ ನಾವು ಅಂಥವರಿಗೆ ಪರಿಹಾರ ಕೊಡೋದಿಲ್ಲ ಸರ್ಕಾರ. ಆದರೆ ಬೇರೆ ರೂಪದಲ್ಲಿ ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾವೆಲ್ಲ ತಿಳ್ಕೊಂಡು ಈಗಾಗಲೇ ಅವರಿಗೆ ಮನೆ ಕೊಡ್ತಕ್ಕಂಥದ್ದು, ಅವರಿಗೆ ಆಶ್ರಯ ಮನೆ ಕೊಡೋದಕ್ಕೆ ಈಗಾಗಲೇ ನಮ್ಮ ಜಿಲ್ಲಾ ಸಚಿವರು ಸಂತೋಷ್ ಲಾಡ್ ಅವರು ಅವರು ಕೂಡ ಎಲ್ಲ ಅವರಿಗೂ ಸೂಚನೆ ಕೊಟ್ಟಿದ್ವಿ. ಅವರು ಬಹಿರಂಗವಾಗಿ ಹೇಳಿದ್ದಾರೆ ಮತ್ತು ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಹಣದ ವಿಚಾರ ಬಂದಾಗ ಬೇರೆ ರೂಪದಲ್ಲಿ, ಅಂದರೆ ಅವರ ವೈಯಕ್ತಿಕವಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಸಹಾಯ ಖಂಡಿತವಾಗಿ ಮಾಡ್ತೀವಿ.
ಸಿ I D report submit ಆಯ್ತಾ ಸರ್? ಹೆಂಗೆ?
ಇಲ್ಲ, ಇನ್ನು
ಸರ್, ಹಂಪಿಯಲ್ಲಿ ಅಕ್ರಮವಾಗಿ ನೇಪಾಳಿಯನ್ಸ್ ನುಸುಳಿದ್ದಾರೆ.
ಇಲ್ಲ ರೀ. ಅಲ್ಲಿ ಏನಾಗುತ್ತೆ, ಹಂಪಿಯಲ್ಲಿ ಬಹಳ ಜನ ಫಾರಿನರ್ಸ್ ಬರ್ತಾರೆ, ಬಹಳ ಜನ ಬರ್ತಾರೆ, ಬಾಂಗ್ಲಾದೇಶದವ್ರು ಬರ್ತಾರೆ, ನೇಪಾಳೀಸ್ ಬರ್ತಾರೆ, ಹಿಂದೆ ಒಂದ್ಸಾರಿ ಪಾಕಿಸ್ತಾನದಿಂದ ಬಂದಿರೋರು ಇದ್ರು ಅಂತೇಳಿ ಇದನ್ನೆಲ್ಲ ಗಮನಿಸ್ತೇವೆ. ಒಂದ್ ವೇಳೆ ಅವರಲ್ಲಿ ವ್ಯಾಲಿಡ್ ಪೇಪರ್ಸ್ ಇಲ್ಲದೆ ಹೋದ್ರೆ ಅವ್ರ ಮೇಲೆ ಕ್ರಮ ತಗೊಂತೀವಿ, ಡಿಪೋರ್ಟ್ ಮಾಡ್ತೀವಿ. ಇಲ್ಲಾಂದ್ರೆ ಅವರಿಗೆ ನಮ್ಮ ಕಸ್ಟಡಿಗೆ ತಗೊಳ್ತೇವೆ.
ಸರ್, ಕರ್ನಾಟಕದಾಗ ಹಂಗ ನುಸುಳುಕೋರವರು ಬೇರೆ ಬೇರೆ ಕಡೆ ಎಲ್ಲರ ಇದ್ದಾರ, ಏನಾದ್ರು ಮಾಹಿತಿ ಇದೆ?
ಎಲ್ಲ ನಿರಂತರವಾಗಿ ನಡೀತಾ ಇರುತ್ತೆ. ಬಾಂಗ್ಲಾದೇಶದವ್ರು ಬೆಂಗಳೂರಿನವ್ರು ಬಹಳ ಜನ ಬರ್ತಾರೆ. ಎಷ್ಟೋ ಸಾರಿ ಅವ್ರ ಹತ್ರ ವ್ಯಾಲಿಡ್ ಪೇಪರ್ಸ್ ಇರೋದಿಲ್ಲ, ಅವ್ರನ್ನೆಲ್ಲ ಡಿಪೋರ್ಟ್ ಮಾಡಿದ್ದೇವೆ. ಹಿಂದೆ ಹಿಂದೆ ಕೂಡ ನಾನು ಗೃಹ ಸಚಿವನಾಗಿದ್ದಾಗ ಮಾಡಿದ್ದೇವೆ. ಈಗಲೂ ಕೂಡ ಅದನ್ನ ನಿರಂತರವಾಗಿ ಮಾನಿಟರ್ ಮಾಡ್ತೀವಿ.